ಒಕ್ಕಲಿಗರ ಸಮುದಾಯದ ಬಗ್ಗೆ ಸೀತಾರಾಮ್ ಜಿ.ವಿ ಎಂಬ ವ್ಯಕ್ತಿಯು ಅವಾಚ್ಯ ಶಬ್ದಗಳಿಂದ ಪ್ರಚೋದನಕಾರಿ ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಮಂಡ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ಶಿವಶಂಕರ್, ಹೋರಾಟಗಾರರಾದ.
ನಮಗೆ ನಿನ್ನೆ ಮಾಧ್ಯಮಗಳ ಮುಖಾಂತರ ಮತ್ತು ಏನು ಸೋಷಿಯಲ್ ಮೀಡಿಯಾ ಇದೆ ಅದ್ರ ಮುಖಾಂತರ ನಮಗೆ ಒಬ್ಬ ಸೀತಾರಾಮ್ ಅನ್ನುವಂಥ ವ್ಯಕ್ತಿ ದುಷ್ಟ, ಸಮಾಜಘಾತಕ, ಇನ್ನೂ ಹಲವಾರು ಕೆಟ್ಟ ಪದಗಳಲ್ಲೇ ಬೈಬೇಕಾಗತ್ತೆ ಅಂತವನ್ನ ಅವನು ಜಾತಿ ಜಾತಿಗಳ ಮಧ್ಯೆ ವಿಷ ಬಿತ್ತುವಂಥ ಕೆಲಸ ಮಾಡಿ ಒಕ್ಕಲಿಗ ಜನಾಂಗಕ್ಕೆ ಸೂಳೆ ಮಕ್ಕಳು ಅನ್ನುವಂಥ ಪದವನ್ನು ಯೂಸ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಅದನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದ. ಆ ವಿಚಾರವಾಗಿ ನಾವು ಸಮಾನ ಮನಸ್ಸರು ಎಲ್ಲರೂ ಸೇರಿ ಇವತ್ತು ನಮ್ಮ ಸಂಪಳ್ಳಿ ಶಿವಶಂಕರ್ ಅವರವರು SP ಅವರಿಗೆ ಒಂದು ಫಿರ್ಯಾದನ್ನು ಕೂಡ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಆಗಲಿ ಅವರವರ ಜಾತಿಗಳು ಅವರವರಿಗೆ ಹೆಚ್ಚಿರುತ್ತೆ, ಮುಖ್ಯ ಇರುತ್ತೆ. ನಾವು ಎಲ್ಲ ಜಾತಿಯನ್ನು ಕೂಡ ನಾವು ಗೌರವಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು ನಮಗೆ, ನಾವು ಒಕ್ಕಲಿಗರಾಗಿ ಒಕ್ಕಲ್ತನ ಮಾಡುವಂಥವ್ರು ಅಥವಾ ಸಮಾಜದ ಬೆನ್ನೆಲುಬು ರೈತ. ನಾವು ರೈತಾಪಿ ಯಾರ್ಯಾರು ಮಾಡ್ತಾರೆ, ಒಕ್ಕಲ್ತನ ಯಾರ್ಯಾರು ಮಾಡ್ತಾರೆ ಅವರೆಲ್ಲರೂ ಒಕ್ಕಲರೇ. ಅನ್ಯ ಜಾತಿಗಳಿರ್ಬೋದು ಅಥವಾ ನಮ್ಮ ಜಾತಿ ಇರ್ಬೋದು, ನಾವೆಲ್ಲವನ್ನು ಗೌರವಿಸ್ತೀವಿ. ಒಬ್ಬ ನೀಚ ಸಮಾಜಕ್ಕೆ ಈ ಥರದೊಂದು ದುಷ್ಪ್ರೇರಣೆ ಮಾಡುವಂಥದ್ದು ಅಥವಾ ಬೇರೆ ಜಾತಿನ ನಿಂದನೆ ಮಾಡಿ ಬೆಂಕಿ ಹಚ್ಚುವಂಥ ಕೆಲಸ ಇವತ್ತು ನಮ್ಮಲ್ಲಿ ಹಲವಾರು ನಮ್ಮೆಲ್ಲ ಇಲ್ಲಿ ಒಕ್ಕಲಿಗ ಮುಖಂಡರುಗಳಿದ್ದಾರೆ. ನಾವು ಕೂಡ ಒಂದು ಕರೆ ಕೊಡಬೇಕು, ಒಂದು ಬಂಧನ ಮಾಡಬೇಕು, ಇದಕ್ಕೆ ಹೋರಾಟ ಮಾಡಬೇಕು ನಾವು ಅನ್ನುವಂಥದ್ದನ್ನು ಹಲವಾರು ಜನ ಹಿರಿಯರು ನಮಗೆ ಅದನ್ನು ಮಂದಟ್ಟು ಮಾಡಿಕೊಟ್ರು. ಆದರೆ ಮತ್ತೆ ಕೆಲವು ನಮ್ಮ ಮುಖಂಡರುಗಳು, ಹಿರಿಯರು ಮತ್ತು ಗೌರವಯುತವಾಗಿ ನಾವು ಇದನ್ನು ಕಾನೂನುಬದ್ಧವಾಗಿ ಹೋರಾಟ ಕೊಡೋಣ. ನಾವು ಬೀದಿಗಿಳಿದು ಮತ್ತೆ ನಾವು ಅವನು ಮಾಡಿರುವಂಥ ನೀಚ ಕೆಲಸಕ್ಕೆ ತಕ್ಕ ಪಾಠವನ್ನು ನಾವು ಕಾನೂನು ಪ್ರಕಾರವಾಗಿ ಕೊಡ್ಸೋಣ ಅವನಿಗೆ ಅಂತ ಹೇಳ್ಬಿಟ್ಟು ಇವತ್ತು SP ಕಚೇರಿಗೆ ಬಂದು ಸಂಪಳ್ಳಿ ಶಿವಶಂಕರ್ ಅವರ ನೇತೃತ್ವದಲ್ಲಿ ಅವರ ಫಿರ್ಯಾದಾರರಾಗಿ ಅವರೇ ಸಹಿ ಮಾಡಿ ಒಂದು ಫಿರ್ಯಾದನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. SP ಅವರು ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟು ಹೋರಾಟ ಯಾವುದು ಮಾಡೋದು ಬೇಡ ಸರ್, ನಾವು ಕಾನೂನುಬದ್ಧವಾಗಿ ಅವನಿಗೆ ಶಿಕ್ಷೆ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಮ್ಮ ದೂರನ್ನು ಕೂಡ ಸ್ವೀಕಾರ ಮಾಡಿ ನಮಗೆ ಒಂದು ಬಲವನ್ನು ಕೂಡ ಹೆಚ್ಚಿದ್ದಾರೆ.
ಏನು ಕ್ರಮ ಆಗಬೇಕು ಅಂತ ಹೇಳ್ತಾರೆ ಸರ್?
ನಾವು ಇಂಥ ನೀಚರನ್ನು ನಮ್ಮ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಯಾರೇ ಆಗಲಿ ಮುಂದೆ ಇನ್ನೊಂದು ಸಮಾಜದ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥದ್ದು. ಅವರವರ ಜಾತಿ ಅವರವ್ರಿಗೆ ಹೆಚ್ಚಿರುತ್ತೆ. ನಾವು ಎಲ್ಲ ಜಾತಿಯನ್ನು ಗೌರವಿಸ್ಬೇಕು. ಈಗಾಗಲೇ ನಮ್ಮ ಸಾಹಿತಿಗಳು ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಹಾಗೆ ನಮ್ಮ ಈ ಕರ್ನಾಟಕದಲ್ಲಿ ನಾವಿರೋದು ಎಲ್ಲ ವರ್ಗದವರು ಕೂಡ ನಾವು ಅಣ್ಣ ತಮ್ಮದಿರಂತೆ ನಾವು ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಧಕ್ಕೆ ಬರುವಂಥ ಕೆಲಸ ಮುಂದೆ ಯಾರೇ ಮಾಡಿದ್ರು ಅವರನ್ನು ಕೂಡ ಗಡೀಪಾರು ಮಾಡ್ತಾರೆ ಅನ್ನುವಂಥದ್ದು ಇದರಿಂದ ಎಚ್ಚರಿಕೆ ಆಗಬೇಕು, ಕಾನೂನು ರೀತಿ ಶಿಕ್ಷೆ ಆಗಬೇಕು ಅವನಿಗೆ ಅಂತೇಳಿ ನಾನು ಈ ವಿಚಾರವಾಗಿ ಆಗ್ರಹಿಸ್ತೇನೆ ಅಂತ.
ದಲ್ಲಿ ಈ ದೂರದರ್ಶನದ ಒಂದು ವಿಡಿಯೋ ಕ್ಲಿಪ್ ನಾನು ನೋಡ್ದು. ಅದರಲ್ಲಿ ಏನು ಅಂತಂದರೆ, ಆ ವ್ಯಕ್ತಿ ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ಅವಹೇಳನಕಾರಿ, ಈಗ ಆಲ್ರೆಡಿ ನಮ್ಮ ವಕೀಲರು ಹೇಳಿದ್ರು, ಸೂಳೆ ಮಗ ನಾವು ಬಳಸೋದೇ ಬೇಡ ಅದನ್ನು ಅನ್ನುವಂಥದ್ದು ಇದ್ದಿದ್ರು ಆ ಕಿಚ್ಚು ನಮ್ಮ ಮುಟ್ಟಿಸ್ತಾ ಇದೆ ನಮಗೆ. ಸೂಳೆ ಮಕ್ಕಳು ಅನ್ನುವಂಥ ಪದ ಅವನು ಏನು ಬಳಸದ ಅಂತ ಗೊತ್ತಿಲ್ಲ ನಮಗೆ. ನಮ್ಮ ಒಕ್ಕಲಿಗರ ಜನಾಂಗದ ಬಗ್ಗೆ ನಮಗೆ ಇಲ್ಲೆಲ್ಲ ಎಲ್ಲ ಒಕ್ಕಲಿಗರ ಸಂಘಟನೆ ಎಲ್ಲ ಇದ್ದಾರೆ. ನಾವು ಏನಂದರೆ, ನಾವು ಅವನ ಮೇಲೆ ಒಂದು ದೂರು ಕೊಟ್ಟು ಅವನ್ನ ಅರೆಸ್ಟ್ ಮಾಡಬೇಕು, FIR ದಾಖಲಾಗಬೇಕು. ಮೈಸೂರಲ್ಲಿ ಆಗಿದೆಯಂತೆ, ಇಲ್ಲೂ FIR ದಾಖಲಾಗಬೇಕು. ಅಥವಾ ಅವರ ಏನು ಕಾನೂನು ಪ್ರಕಾರ ಅವ್ರು ಯಾವ ರೀತಿ ಮಾಡ್ತಾರೋ, ಇಲ್ಲಿ ಮಾಡ್ತಾರೋ ಅಲ್ಲಿ ಮಾಡ್ತಾರೋ, ಇದನ್ನೇ ಅಡ್ಜಸ್ಟೆಂಟ್ ಆಗಿ ಮಾಡ್ತಾರೋ ಅಂತ ನಮಗೆ ಗೊತ್ತಿಲ್ಲ. ಬಟ್ FIR ದಾಖಲಾಗಬೇಕು. ಆಗ ಅವನ್ನ ಗಡಿಪಾರ್ ಮಾಡಬೇಕು, ನಮ್ಮ ರಾಜ್ಯದಲ್ಲೇ ಗಡಿಪಾರ್ ಮಾಡಬೇಕು. ಆಗ ಬೇರೆ ಜನಾಂಗದವ್ರಿಗೆ ಇನ್ನೊಂದು ಜನಾಂಗದವರು ಕಿರುಕುಳ ಕೊಡೋದೇ ಆಗಲಿ, ಇಂಥ ಅವಾಚ್ಯ ಶಬ್ದಗಳೆಲ್ಲ ಬಳಸುವುದನ್ನು ನಿಲ್ಲಿಸ್ತಾರೆ. ಇದಕ್ಕೆ ನಾವು ಖಂಡಿಸ್ತಾ ಇವತ್ತು SP ಸಾಹೇಬರಿಗೆ ನಾವು ಇದು ಕೊಟ್ಟಿದ್ದೀವಿ, ಮೆಮೊರಂಡಮ್ ಕೊಟ್ಟಿದ್ದೀವಿ ಹಾಗೂ FIR ಕೊಟ್ಟಿದ್ದೀವಿ. ದಯಮಾಡಿ FIR ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಇದು ಮಾಡಿದ್ವಿ. ನಾವು ನಮ್ಮ ಮಾನ್ಯ ವಕೀಲರಾದ ವಿಶಾಲಗೌರು, ನಮ್ಮ ಸಮ್ಮೇಳನ ಚಂದ್ರಶೇಖರ್, ವೇಣುಗೋಪಾಲ್, ಇನ್ನು ಹಲವಾರು ಮುಖಂಡರೆಲ್ಲ ಬಂದು ಎಲ್ಲ ಒಕ್ಕಲಿಗರ ಸಂಘಟನೆಗಳು ಮತ್ತು ಇತರ ಸಂಘಟನೆಗಳೆಲ್ಲರೂ ಇದಕ್ಕೆ ಭಾಗಿಯಾಗಿದ್ದಾರೆ. ಎಲ್ರಿಗೂ ಇದು ವಿದಿನ್ ನೋ ಟೈಮ್ ಒನ್ ಅವರಲ್ಲಿ ಇದು ಕಿಚ್ಚಾಗಿ ಹಬ್ಬಿತು ವಿಚಾರ. ಅಲ್ಲಲ್ಲೇ ಅವರವರು ವಾಟ್ಸಪ್ಪಲ್ಲಿ ನೋಡ್ಕೊಂಡಂಥ ವಿಚಾರ ಇದು. ಎಲ್ಲ ಅವರಾಗ ಅವರೇ ಈಗ ಬೆಳಿಗ್ಗೆ ಜಾಯ್ನ್ ಆಗಿ ಇಲ್ಲಿ ಬಂದಿದ್ದೀವಿ, ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ದಯಮಾಡಿ ಇದನ್ನು SP ಸಾಹೇಬರು ಮತ್ತು ಕಾನೂನಾತ್ಮಕವಾಗಿ ಈ ರಾಜ್ಯದ ಕಾನೂನು ಮಂತ್ರಿ ಏನಿದ್ದಾರೋ, ಗೃಹ ಮಂತ್ರಿ ಏನಿದ್ದಾರೋ, ಇದಕ್ಕೆ ತಕ್ಕವಾದ ಆಕ್ಷನ್, ಮುಖ್ಯಮಂತ್ರಿಗಳೇನಿದ್ದಾರೋ ತಕ್ಕವಾದ ಆಕ್ಷನ್ ತಗೊಂಡು ಅವನ ಗಡಿಪಾರು ಮಾಡಿ, ಅವನು ಯಾರು ಕಾಂಗ್ರೆಸ್ ಮುಖಂಡ ಅಂತ ಹೇಳ್ಕೊಂಡವ್ರೆ, ಅವನ ಆ ಪಕ್ಷದಿಂದಲೂ ಕಿತ್ತೊಗೆದು ಅವನ ಗಡಿಪಾರು ಮಾಡಿದ್ರೆ ಬೇರೆಯವ್ರಿಗೂ ಇದು ಬುದ್ಧಿ ಕಲ್ತಂಗೆ ಆಯ್ತದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಶಿವಶಂಕರ್ ಸಂಪಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.